KIADBಗೆ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಕೃಷಿ ಭೂಮಿ ಸ್ವಾಧೀನ ಕೈ ಕೈಬಿಡುವಂತೆ ಸರ್ಕಾರಕ್ಕೆ ಈ ಹಿಂದೆ ರೈತರು ಗಡುವು ನೀಡಿದ್ರು. ಆದ್ರೀಗ ರೈತರಲ್ಲಿ ಎರಡು ಗುಂಪುಗಳಾಗಿದ್ದು, ಒಂದು ಗುಂಪು ಭೂಮಿ ಕೊಡಲು ಮುಂದಾಗಿದ್ರೆ ಇನ್ನೊಂದು ಗುಂಪು ಭೂಮಿ ನೀಡಲು ನಿರಾಕರಣೆ ಮಾಡಿದೆ. ಬಸ್ನಲ್ಲಿ ರೈತರ ಗುಂಪೊಂದು ಸಚಿವರ ಭೇಟಿಗೆ ಹೋಗುತ್ತಿದ್ದಾರೆ. ತಮ್ಮ ಜಮೀನು ತೆಗೆದುಕೊಂಡು ಸೂಕ್ತ ಪರಿಹಾರ ಕೊಡುವಂತೆ ಆಗ್ರಹಿಸಲು ಮುಂದಾಗಿದ್ದಾರೆ. ಕಳೆದ ಸಾವಿರದ ನೂರ ತೊಂಬತ್ತೈದು ದಿನಗಳಿಂದ ರೈತರು ವಿರೋಧಿಸುತ್ತಿದ್ದರು. ಆದ್ರೀಗ ಗಡುವು ಮುಗಿಯುವ ಮುನ್ನವೇ ರೈತರು ಆಲೋಚನೆ ಬದಲಿಸಿದ್ದು, ಮೂರು ಕೋಟಿ ನಿಗದಿ ಮಾಡಿ ಅಂತ ಸರ್ಕಾರಕ್ಕೆ ಮನವಿ ಮಾಡಲು ಮುಂದಾಗಿದ್ದಾರೆ.
ಧನ್ಯವಾದಗಳು. ಒಳ್ಳೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀರಿ. ನಾವು ನಿಮ್ಗೇನು ಇಟ್ಕೋತಾ ಇಲ್ಲ, ನಾವು ಹೋಗಿರ್ತಾ ಇರೋದೇ ಶುಭ ಕಾರ್ಯಕ್ಕೆ.
ಭೂ ದಳ್ಳಾಳಿಗಳನ್ನು ಬಳಸಿ ಹೋರಾಟವನ್ನು ದಿಕ್ಕು ತಪ್ಪಿಸಲು ಯತ್ನಿಸುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ. ರೈತ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ.
ಹೋರಾಟಕ್ಕೆ, ಭೂಸ್ವಾಧೀನ ವಿರೋಧಿ ಹೋರಾಟಕ್ಕೆ.
ನಮ್ಮ ಭೂಮಿ ನಮ್ಮ ಹಕ್ಕು. ಬಲವಂತದ ಭೂ ಸ್ವಾಧೀನ ನಿಲ್ಲಲಿ. ಬಲವಂತದ ಭೂ ಸರ್ಕಾರಕ್ಕೆ ಧಿಕ್ಕಾರ. ರೈತರನ್ನು ದಿಕ್ಕು ತಪ್ಪಿಸುತ್ತಿರುವ ಮಂತ್ರಿಗಳಿಗೆ ಧಿಕ್ಕಾರ. ರೈತರನ್ನು ಹೊಡೆದಾಳುತ್ತಿರುವ ಮಂತ್ರಿಗಳಿಗೆ ಧಿಕ್ಕಾರ. ಮೂರ ಭೂಮಿ.
ಆ ಭೂಮಿನ ಕೊಡ್ತೀರಿ ಅಂತ ಹೊರಟಿದ್ದಾರೆ, ಏನ್ ಹೇಳ್ತೀರಿ?
ಹ್ಞೂ ಅವರು ಸುಳ್ಳು ಸಾಕ್ಷಿಗೆ ಹೋಗಿರವ್ರು. ಸುಳ್ಳು ಸಾಕ್ಷಿಗೆ ಹೋಗಿ ಫ್ರೀಡಮ್ ಪಾರ್ಕಲ್ಲಿ ಪ್ರತಿಭಟನೆ ಮಾಡ್ತಾವ್ರೆ. ಏನಕ್ಕಂದ್ರೆ ನಮ್ಗೆ ಹದಿನೈದನೇ ತಾರೀಕು ಡೇಟ್ ಕೊಟ್ಟಿರೋದಕ್ಕೆ ಇದೆಲ್ಲ ಸುಳ್ಳು ಸಾಕ್ಷಿ, ಅವ್ರು ರೈತರಲ್ಲ ಅಂತ ಹೇಳಕ ಅವನ್ ದುಡ್ಡು ಕೊಟ್ಟು ಕರ್ಕೊಂಡು ಹೋಗ್ಯಾವ್ರೆ ಅವರು. ಅದು ಯಾವುದೇ ಕಾರಣಕ್ಕೂ ಸರ್ಕಾರ ನಂಬಬಾರ್ದು. ಯಾವುದೇ ಸರ್ಕಾರ ನಂಬಬೇಕಾದ್ರೆ ಪಾಣಿ ತಗೊಳ್ಬೇಕು, ಅವ್ರದ್ದು ಆಧಾರ್ ಕಾರ್ಡ್ ತಗೊಳ್ಬೇಕು. ತಕೊಂಡು ಇವರು ರೈತರು ಎಷ್ಟು ಜನ ಎಷ್ಟು ಪರ್ಸೆಂಟ್ ಅವ್ರೆ, ಇವರು ಸುಳ್ಳು ಸಾಕ್ಷಿ ಹೇಳೋರು ಎಷ್ಟು ಪರ್ಸೆಂಟ್ ಅವ್ರೆ ಅಂತೇಳಿ ಅದನ್ನೆಲ್ಲ ಪರಿಶೀಲನೆ ಮಾಡ್ಬೇಕು. ಅವರು ಮಾಡ್ದ ಹೋದರೆ ನಾವು ಮುಂದೆ ಏನು ಮಾಡ್ತೀರೋ ನಮ್ಗೆ ಗೊತ್ತಿಲ್ಲ. ಇಡೀ ರಾಜ್ಯನೇ ಹೋರಾಟಗಾರರೆಲ್ಲ ನಮ್ಮ ಬೆಂಬಲ ಆಗಿ ನಿಂತವ್ರೆ. ರಾಷ್ಟ್ರ ಮಟ್ಟಕ್ಕೆ ಹೋತೈತೆ ಇದು. ಏನಾನ ನಮ್ಗೆ ಬಿಡುಗಡೆ ಮಾಡಿಲ್ಲ ಅಂದರೆ ಇದು ರಾಷ್ಟ್ರ ಮಟ್ಟಕ್ಕೆ ಹೋಗಿ ಇವಾಗ ಮೂರುವರೆ ವರ್ಷದಿಂದ ಕೊಡಬಾರ್ದು ಕಷ್ಟಪಟ್ಟು ಏನು ಅವರು ಜೈಲ್ಗೆ ಹಾಕಿದ್ರು ಹಾಕ್ಸ್ಕೊಂಡಿದ್ದೀರಿ, ಎಲ್ಲ ಇದು ಕಷ್ಟ ಎಲ್ಲ ಬಿದ್ದಿದ್ದೀರಿ. ಇನ್ನು ಎಷ್ಟು ದಿನ ಆತದ ಆಗಲಿ, ಅದು ಹೋರಾಡ್ತೀರಿ, ನಮ್ಮ ಭೂಮಿ ನಾವು ಗದ್ಗಂಡೆ ಗದ್ಗಂತೀರಿ ಅಂತೇಳಿ ನಾವು ಮಾತಾಡ್ತಾ ಇದ್ದೀರಿ. ಯಾವುದೇ ಕಾರಣಕ್ಕೂ ಸರ್ಕಾರ ಸಿದ್ದರಾಮಯ್ಯ ಆಗಲಿ, ಮುನಿಯಪ್ಪನವರೇ ಆಗಲಿ, ಕೆ ಎಂ ಬಿ ಪಟೇಲೇ ಆಗಲಿ, ಎಂ ಬಿ ಪಟೇಲ್ಕ ದುಡ್ಡು ಆಸೆ ಹುಟ್ಟೈತೆ, ಅವನ್ಕ ದುಡ್ಡಾಸೆ ಹುಟ್ಟೈತೆ. ಸುಳ್ಳು ಸಾಕ್ಷಿಗಳಿಗೆಲ್ಲ ಸುಳ್ಳು ಅಪಹರಣಗಳು ಹೊಡ್ಸಕ ದುಡ್ಡು ಯಾವಾಗ ಅವನ್ಕ ದುಡ್ಡು ಜಾಸ್ತಿ.
ಎಲ್ಲ ಎಂತೆಂಥ ಕಾಯಿಲೆ ಬರ್ತಿದೆ because of this industrialisation. ಯಾಕೆ ಅಂದರೆ ಅದರಲ್ಲಿ ಇಂಡಸ್ಟ್ರಿಯಲ್ಲಿ ಬಿಡುವಂತಹ ನಮ್ಮದು ಪಲ್ಯೂಟ್ ಆಗ್ತಿದೆ. ಸೊ ನಾವು ಮುಂದೆ ನಾವು ಇವಾಗ ದುಡ್ಡುಗೋಸ್ಕರ ಆಸೆ ಬಿದ್ದರೆ ಮುಂದೆ ನಮ್ಮ ಲೈಫ್ ಎಲ್ಲಿ ಲೀಡ್ ಮಾಡ್ಬೇಕು ನಾವು? ಮುಂದೆ ನಾವು ಇಲ್ಲಿ ಬ ವಾಸ ಮಾಡಬೇಕು ಅಂತಲೇ ನಾವು ಇದಕ್ಕೋಸ್ಕರ ಹೋರಾಟ ಮಾಡ್ತಾ ಇರೋದು. ನೆಕ್ಸ್ಟ್ ನಾವು ಎಲ್ಲಿ ಹೋಗ್ಬೇಕಾಗುತ್ತೆ? ಇವಾಗ ನಾವು ದುಡ್ಡು ತೊಗೊತೀವಿ ಮತ್ತು ಖರ್ಚಾಗ್ಬಿಡುತ್ತೆ. ಬಟ್ ಆದರೆ ನಮಗೆ ನೆಕ್ಸ್ಟ್ ಲೈಫ್ ಹೆಂಗೆ ಲೀಡ್ ಮಾಡೋಕ್ಕಾಗುತ್ತೆ? ನಮಗೆ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳನ್ನೇ ನಾವು ಇವಾಗ ಆ ದುಡ್ಡು ನಾವು ಅಗ್ರಿಕಲ್ಚರಲ್ಲೇ ತುಂಬ ಚೆನ್ನಾಗಿ ಬೆಳೀತಾ ಇದ್ದೀವಿ. ನಮಗೇನು ಅಂತ ದುಡ್ಡಿನ ಅವಶ್ಯಕತೆ ಏನೂ ನಮಗಿಲ್ಲ. ನಮಗೆ ಬೇಕಾಗಿರೋದು ಗ್ರ್ಯಾಂಡ್ ಲ್ಯಾಂಡ್ ಬೇಕು. ಎಲ್ಲ ಹತ್ರನೂ ಇವಾಗ ಎನ್ವಿರಾನ್ಮೆಂಟಲ್ ಡೇ ದಿವಸ ಸಿ ಎಮ್ ಸರೇ ಹೇಳ್ತಾರೆ ಏನಂತ, ಗೋ ಗ್ರೀನ್ ಅಂತ. ಬಟ್ ಆ ಅವರೇ ಬಂದು ಈಗ ನಮ್ಮಂತಹ ಪ್ರಾಲಿಫಿಕ್ ಲ್ಯಾಂಡ್ ಅಂದರೆ ಫಲವತ್ತಾದ ಭೂಮಿನ ಅವ್ರು ತೊಗೊತಿದ್ದಾರೆ. ಸೊ ಅದರಿಂದ ಏನು ಯೂಸ್ ಆಗುತ್ತೆ? ಮತ್ತು ನಾವು ಸ್ಕೂಲಲ್ಲಿ ಇರ್ಬೇಕಾದ್ರೆ ಏನಂತ ಓದ್ತೀವಿ? ಇಂಡಿಯಾದು ಬ್ಯಾಕ್ ಬೋನೇ ಅಗ್ರಿಕಲ್ಚರ್ ಅಂದ್ಕೊತೀವಿ. ಸೊ ಅಂಥ ಅಗ್ರಿಕಲ್ಚರ್ ಮಾಡ್ತಿರೋಂಥ, ಹೋರಾಟ ಮಾಡ್ತಿರೋಂಥ ನಮ್ಮಂಥ ರೈತರಿಗೆ ಅವ್ರು ಸಪೋರ್ಟ್ ಮಾಡಿಲ್ಲ ಅಂದರೆ ಮತ್ತೇನಕ್ಕೆ ಅಂತ ಸರ್ಕಾರ ಬೇಕು?